ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರೀತಿಯ Krishna M Kannada vlog. ಇವತ್ತು ಏನಪ್ಪ ವಿಡಿಯೋ ಕಂಟೆಂಟ್ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಈಗಿನ ಕಾಲದಲ್ಲಿ ದುಡ್ಡು ಇರುವವರಿಗೆ ಹೇಗೆಲ್ಲ ಬೆಲೆ ಇದೆ, ಮತ್ತು ಗುಣಗಳಿಗೆ, ಗುಣ ಇರುವ ಮನುಷ್ಯನಿಗೆ ಹೇಗೆಲ್ಲ ಬೆಲೆ ಕೊಡ್ತಾಯಿದ್ದಾರೆ ಈಗಿನ ಕಾಲದ ಜನಗಳು ಅನ್ನೋದು ಇವತ್ತು ಬನ್ನಿ ಫ್ರೆಂಡ್ಸ್, ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಯಾರೇ ಆಗಿರ್ಬೋದು, ಓಕೆನಾ, ಇಲ್ಲಿ ಗುಣಗಳಿಗೆ, ಮನುಷ್ಯತ್ವ ಗುಣಗಳಿಗೆ ಇಲ್ಲಿ ಬೆಲೆ ಇಲ್ಲ. ದುಡ್ಡು ಲಕ್ಷಾಂತರ ರೂಪಾಯಿ, ಒಳ್ಳೆ RCC ಮನೆ, ಕಾರು, ಬಂಗ್ಲೆ ಇರೋರಿಗೆ ಅವ್ರಿಗೆ ನೋಡಿ, ಅವ್ರಿಗೆ ಅದರಲ್ಲಿ ದುಡ್ಡಿನಲ್ಲಿ ಗುಣಗಳು ತೋರಿಸ್ತಿದ್ದಾರೆ. ಆದರೆ ಮನುಷ್ಯನಲ್ಲಿ ಗುಣಗಳು, ಭಾವನೆಗಳಲ್ಲಿ ಇಲ್ಲಿ ಲೆಕ್ಕಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಇವಾಗ. ಫ್ರೆಂಡ್ಸ್, ನಾವು ಬರೀ ದುಡ್ಡಿನಲ್ಲಿ ಮಾತ್ರ ನಾವು ಪ್ರಾಮುಖ್ಯತೆ, ಅವಕ್ಕೆ ಗುಣಗಳಿಗೆ ಪ್ರಾಮುಖ್ಯತೆ ಕೊಡ್ತಾಯಿದ್ರೆ ದುಡ್ಡು ಇರೋರಿಗೆ, ನಾವು ಸತ್ತಾಗ ಯಾರು ಬರ್ತಾರೆ? ದುಡ್ಡು ಬರುತ್ತಾ ಸತ್ತಾಗ? ಗುಣ ಬರುತ್ತಾ? ನಾವು ನಾಲ್ಕೈದು ಜನ ಸಂಪಾದನೆ ಮಾಡಿದಾಗ ಗುಣದಲ್ಲಿ ಸತ್ತಾಗ ನಾಲ್ಕು ಜನ ಬೇಕಾಗುತ್ತೆ ಚಟ್ಟವರವರು, ಓಕೆನಾ? ಆದರೆ ದುಡ್ಡಿರೋರು ಸತ್ತಾಗ ನೋಡ್ತಾರಲ್ಲ ಫ್ರೆಂಡ್ಸ್, ದುಡ್ಡಿರೋರು ಶ್ರೀಮಂತರು ಸತ್ತಾಗ ಮುಕ್ತಿ ವಾಹಿನಿಗಳಿರ್ಬೋದು, ಮತ್ತು ಕಾರ್ಗಳಿರ್ಬೋದು, ಅದ್ರಲ್ಲಿ ತಗೊಂಡೋಗ್ತಾರೆ. ಆದರೆ ಅದೇ ಗುಣ ಸಂಪಾದನೆ ಅಂತ ಒಬ್ಬ ಮನುಷ್ಯ ಸತ್ತಾಗ ನೋಡಿ, ನಾಲ್ಕು ಜನ ಹೊರ್ಲಿಕ್ಕೆ ಮತ್ತು ಹಿಂದೆ ಮುಂದೆ ಜನಗಳೆಲ್ಲ ಇರ್ತಾರೆ, ಅವನ ಸಂಪಾದನೆ ಎಷ್ಟು ಮಾಡಿರ್ತಾನೆ ಅಂತ. ನೋಡಿ ಫ್ರೆಂಡ್ಸ್, ಎಲ್ಲರೂ ತಿಳ್ಕೊಳ್ಳಿ, ಯಾವತ್ತು ಗುಣಗಳ ಮನುಷ್ಯತ್ವದಲ್ಲಿ ಗುಣಗಳು ಸಂಪಾದನೆ ಮಾಡಬೇಕೇ ಹೊರತು ಹಣಗಳಲ್ಲ, ದುಡ್ಡಿನಲ್ಲಿ ಯಾವತ್ತೂ ಗುಣಗಳು ಸಂಪಾದನೆ ಮಾಡಬಾರ್ದು, ಓಕೆನಾ? ದುಡ್ಡು ಇರೋ ಗುಣಗಳು ಸಂಪಾದನೆ ಮಾಡಿದ್ರೆ ಮನುಷ್ಯತ್ವಗಳಲ್ಲಿ ಸಂಪಾದನೆ ನಾವು ಮಾಡ್ಕೊಳ್ಳೋದು ಭಾರಿ ಕಷ್ಟ ಇದೆ ಅಂತ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ ಮನುಷ್ಯತ್ವದಲ್ಲಿ ಗುಣಗಳಿರ್ತದೆ, ಓಕೆನಾ? ಅಂಥವ್ರನ್ನ ಸಂಪಾದನೆ ಮಾಡಬೇಕು ಗುಣಗಳಲ್ಲಿ, ಓಕೆನಾ? ಒಂದು ಲೆಕ್ಕದಲ್ಲಿ ಸಹಾಯ ಮಾಡಬೇಕಾದ್ರೆ ದುಡ್ಡು ಯಾವತ್ತೂ ಬರಲ್ಲ ಸಹಾಯ, ಓಕೆನಾ? ಮನುಷ್ಯ ಏನೇ ಒಂದು ರಾತ್ರಿ ಏನೇ ಅನಾಹುತ ಆದ್ರೂ ಮನುಷ್ಯ ಬರ್ತಾನೆ, ಯಾವತ್ತೂ ದುಡ್ಡಂತೂ ಹುಡ್ಕೊಂಡು ನಮ್ಮ ಸಹಾಯಕ್ಕಂತೂ ಬರೋದಿಲ್ಲ, ಓಕೆನಾ? ಒಂದು ಸಹಾಯ ಅಂತ ಬಂದಾಗ ಮನುಷ್ಯತ್ವ ಬರ್ತಾನೆ ಅವನು. ಅವನು ಮನುಷ್ಯತ್ವ ಗುಣಗಳಲ್ಲಿದ್ದರೆ ಆ ಗುಣ ನಾವು ಸಂಪಾದನೆ ಮಾಡಿರ್ತೀವಲ್ಲ, ಅದೇ ಕೋಟಿ ಸಂಪಾದನೆ ಅಂತ ನಾನು ಹೇಳಿರ್ತೀನಿ. ಗುಣದಲ್ಲಿ ಕೋಟಿ ಸಂಪಾದನೆ ಒಂದು ಹೆಲ್ಪ್ ಮಾಡಿದ್ರೆ ಒಬ್ಬ ಗುಣದಲ್ಲಿ ಮನುಷ್ಯನ ಅಂತ ನಾನು ಹೇಳ್ತಾ ಇದ್ದೀನಿ. ಅದೇ ನಾವು ದುಡ್ಡಿರೋನ್ನ ಸಂಪಾದನೆ ಮಾಡಿದ್ರೆ, ಓಕೆನಾ, ಇದ್ರೂ ಇಲ್ಲ ಅಂತಾರೆ, ಏ ಹೋಗಯ್ಯ ನೀನು ಯಾರು ಅಂತ ಹೇಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಯಾವತ್ತಾದ್ರೂ, ಓಕೆನಾ, ಮನುಷ್ಯನ ಯಾವತ್ತೂ ನಂಬಿಕೆಯಿಂದ ಸಂಪಾದನೆ ಮಾಡಿ, ಓಕೆನಾ, ಅವ್ರು ಬರ್ತಾರೆ. ದುಡ್ಡಿಂದ ನಾವು ಅಳ್ಕೊಂಡು ಹೋದರೆ ಯಾವತ್ತೂ ಆ ದುಡ್ಡು ಬರೋದೇ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾರೇ ಆಗಿರ್ಬಾರ್ದು, ಒಡ ಹುಟ್ಟಿರೋರೇ ಆಗಿರ್ಬೋದು, ಹೊರಗಿನ ಹೋಗಿದ್ದು ಫ್ರೆಂಡ್ಸೇ ಆಗಿರ್ಬೋದು, ಓಕೆನಾ, ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ದುಡ್ಡಿನಲ್ಲಿ ನಾವು ಸಾರಿ ನಾವು ಗುಣದಲ್ಲಿ ಸಂಪಾದನೆ ನಾವು ಮಾಡಿಲ್ಲ ಅಂತಂದರೆ ನೋಡಿ ಎಷ್ಟು ಅನಾಹುತಗಳು ನಡೀತಾ ಇದ್ದಾವೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಈಗ ಫ್ರೆಂಡ್ಸೇ ಆಗಿರ್ಬೋದು, ಯಾರಾಗಿರ್ಬೋದು, ಮಗ ಒಂದು 5,000 ರೂಪಾಯಿ ಇದ್ದರೆ ಹಾಕು, ನಾಳೆ ಕೊಡ್ತೀನಿ, ನಾನು ಅರ್ಜೆಂಟ್ ಇದ್ದೀನಿ ಅಂತ ಹೇಳ್ತಾರೆ, ಓಕೆನಾ?
ನಿಮ್ಮ ಹತ್ರ 1,000 ರೂಪಾಯಿನೂ ಇರೋದಿಲ್ಲ ಆ ಟೈಮಲ್ಲಿ. ಇಲ್ಲ ಮಗ, ನಾನೇ ಬಡಪಾಯಿ, ನಾನೇ ಕಷ್ಟಪಡ್ತಾಯಿದ್ದೀನಿ, ನನ್ನ ಹತ್ರ 1 ರೂಪಾಯಿ ಇಲ್ಲ ಅಂತಾನೆ ನಾಳೆ ದಿನ ಮೂಸು ನೋಡೋದಿಲ್ಲ. ಅಲ್ಲಿಗೆ ತಿಳ್ಕೊಳ್ಳಿ ಪ್ರಾಮುಖ್ಯತೆ ದುಡ್ಡಿನಲ್ಲಿ ಹೆಂಗೆ, ಮನುಷ್ಯತ್ವದಲ್ಲಿ ಸಂಪಾದನೆ ಹೆಂಗೆ ಇರ್ತೀರ ಅನ್ನೋದು ನೋಡಿ ಫ್ರೆಂಡ್ಸ್, ತಿಳ್ಕೊಳ್ಳಿ ನೀವು. ಆದರೆ ಅವ್ರಿಗೆ ಎಲ್ಪ್ ಏನು ಬೇಕು ಅನ್ನೋದು ಅದನ್ನು ಇದು ಮಾಡೋದಿಲ್ಲ ಅವರು. ನಿಮ್ಗೆ ಏನಾರ ಎಲ್ಪ್ ಆಗಬೇಕಾ, ಏನು ಕಷ್ಟ ಇದೆಯಾ, ಸುಖ ಇದೆಯಾ, ಅವತ್ತು ಗುಣದಲ್ಲಿ ಹೆಂಗೆ ಸಂಪಾದನೆ ಅಂತಂದರೆ, ಮಗ ಹಿಂಗೆ ಆಗ್ಬಿಟ್ಟಿದೆ, ಈ ರೀತಿ ಕಷ್ಟದಲ್ಲಿದ್ದೀನಿ, ಹಿಂಗೆ ತೊಂದರೆ ಆಗಿದೆ, ಬ್ಯಾಂಕ್ ಸಾಲ ಹಿಂಗೆ ಕಟ್ಟಲಿಲ್ಲ ಅಂದರೆ ಹಿಂಗಾಗುತ್ತೆ, ಹೌದಾ ಮಗ ನಾನಿದ್ದೀನಿ ಬಾರ. ಪಾಪ ಫ್ರೆಂಡ್ಸ್ ಅವ್ರ ಹತ್ರ ದುಡ್ಡಿಲ್ಲ ಅಂದರು ಏನು ಬೇಕಾದ್ರೆ ಅಡ ಇಟ್ಟು ಅವ್ನ ಗುಣ ನೋಡಿ, ಏನು ಬೇಕಾದ್ರೆ ಒಡವೆ ಆಗಿರ್ಬೋದು, ಮತ್ತು ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಅಡ ಇಟ್ಟು ಪಾಪ ಸಾಲ ಅಂತ ಕೊಡ್ತಾನೆ ನೋಡಿ ಫ್ರೆಂಡ್ಸ್. ಅದೇ ಗುಣ ಸಂಪಾದನೆ, ಓಕೆನಾ? ಯಾವತ್ತು ದುಡ್ಡಿಂದ ಅಲ್ಲ, ಗುಣದಿಂದ ಅವನು ಸಂಪಾದನೆ ಅಂತಂದರೆ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಅದು ಅವ್ನು ಕೊಟ್ಟಿರೋದೇನು ಗೊತ್ತಾ, ಗುಣತ್ವದಿಂದ ಕೊಟ್ಟಿರ್ತಾನೆ. ಅವತ್ತು ದುಡ್ಡು ಬಂದಿರೋದಿಲ್ಲ, ಗುಣದ ಮೇಲೆ ಕೊಟ್ಟಿರ್ತಾನೆ. ಮಗ ನಿಂಗೆ ಯಾವಾಗ ಆಗುತ್ತೆ ಕೊಡು, ಆಗಲಿಲ್ವಾ ಬಿಟ್ಟಾಕು ಅಂತ ಹೇಳ್ತಾನೆ, ಕೊಡಲೇ ಬೇಡ ಅಂತ ಹೇಳ್ತಾನೆ. ಯಾಕೆ? ಅಲ್ಲಿ ಮನುಷ್ಯತ್ವ ಗುಣ ಒಂದು ಗುಣ ಹೆಂಗಿದೆ ಅಂತಂದರೆ ಅಷ್ಟು ಗುಣನ ಎಂಥ ಕಳ್ಳ ಕಟ್ಕನಾದ್ರೂ ಇವನ ಕಳ್ಳ ಕಿರ್ಕಾಗಂಥ ಮನಸ್ಸುಗಳು ನಂಬಲೇಬೇಕಾಗ್ತದೆ. ಪಾಪ ಎಷ್ಟು ಗುಣ ಇದೆ ಇವನಿಗೆ, ಏನು ಕೊಡಬೇಡ ಅಂತಾನೆ, ನಾನು ಮಾಡಿದ್ದೇನು ಅನ್ನೋದು ಅಲ್ಲೇ ಅರಿವಾಗುತ್ತೆ ನೋಡಿ ಮನುಷ್ಯತ್ವದಲ್ಲಿ, ಗುಣಗಳಲ್ಲಿ, ಓಕೆನಾ? ಯಾವತ್ತೇ ಆಗಲಿ ದುಡ್ಡಿನಿಂದ ನಾವು ಹೋಗ್ಬಾರ್ದು, ಗುಣದಿಂದ ಹೋಗ್ಬೇಕು. ಗುಣ ಸಂಪಾದನೆಯಿಂದ ಹೋಗ್ಬೇಕೇ ಹೊರತು ದುಡ್ಡಿನಿಂದ ಯಾವತ್ತೂ ಅಳಿಬಾರ್ದು. ಯಾವುದ್ರಲ್ಲೂ ಗುಣದಿಂದ ನಾವು ಗುಣದಿಂದ ಸಂಪಾದನೆ ಮಾಡಬೇಕೇ ಹೊರತು ದುಡ್ಡಿನಿಂದ ನಾವು ಸಂಪಾದನೆ ಹೋಗ್ಬಾರ್ದು. ನಾವು ಗುಣ ಸಂಪಾದನೆ ಮತ್ತು ದುಡ್ಡಿನ ಸಂಪಾದನೆ ಏನು ನಮ್ಮ ದುಡಿಮೆ. ದುಡ್ಡಿನದೇನು ನಾವು ದುಡಿತೀವಿ, ನಾವು ದುಡಿದ ತಕ್ಷಣ ತಿಂಗಳ ಸಂಬಳ ಕಾಯ್ತೀವಿ. ಆ ತಿಂಗಳ ಸಂಬಳ ಬಂದಾಗ ಎಷ್ಟು ಶ್ರಮ ನಾವು ಕಷ್ಟಪಟ್ಟಿರ್ತೀವಿ. ಆ ಸಂಬಳದಲ್ಲಿ ನಾವು ಏನು ಉಣ್ತೀವಿ, ದಿನಸಿ ಸಾಮಾನು, ಮಕ್ಕಳನ್ನ ಬಟ್ಟೆ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವೇನು ತಗೋ ತಿಂತೀವಲ್ಲ ಅದು ತೃಪ್ತಿ. ಯಾಕಂದ್ರೆ ಕಷ್ಟಪಟ್ಟಿದೀಯಾ, ಓಕೆನಾ? ಅದು ಸಂಪಾದನೆ. ಸುಮ್ಮನೆ ನಾವು ದುಡ್ಡಿನ ಸಂಪಾದನೆ, ಒಬ್ಬನು ತಲೆ ಹೊಡೆಯೋದು, ಮೋಸ ಮಾಡೋದು, ಅದೊಂದು ರೀತಿ ಸಂಪಾದನೆ ಅಲ್ವೇ ಅಲ್ಲ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಕಾಲದಲ್ಲಿ ನೆಂಟರಾಗಲಿ, ಒಡ ಹುಟ್ಟಿರಾಗಲಿ, ಯಾವುದೇ ಆಗಲಿ, ಓಕೆನಾ, ದುಡ್ಡಿದ್ರೆ ನೋಡ್ತಾರೆ. ಅವ್ನು ಹರ್ಕಲು ಬಟ್ಟೆ ಹಾಕೊಂಡಿದ್ರು ಅವನ ಹತ್ರ ಗುಣ ಇರ್ತದೆ, ದುಡ್ಡಿರೋದಿಲ್ಲ. ನೋಡಿ ಫ್ರೆಂಡ್ಸ್, ಅವನ ಗುಣದಲ್ಲಿ ನಾವು ಹೋಗ್ಲೇಬೇಕೇ ಹೊರತು ನಾವು ನಾವು ಯಾವತ್ತು ದುಡ್ಡಿನಿಂದ ಹೋಗಲೇಬಾರ್ದು ಅಂತ ಹೇಳ್ತೀನಿ. ಯಾವತ್ತು ಮನುಷ್ಯನ ದುಡ್ಡಿನಿಂದ ಅಳಿಬಾರ್ದು, ಮನುಷ್ಯತ್ವ ಗುಣದಿಂದ ಅಳಿಬೇಕು ಅನ್ನೋದು ನಾನು ಹೇಳ್ತೇನೆ ಫ್ರೆಂಡ್ಸ್. ನಾವು ಸತ್ತಾಗ ಯಾವತ್ತೂ ದುಡ್ಡಂತೂ ಬರಲ್ಲ, ಓಕೆನಾ? ಮನುಷ್ಯತ್ವ ಬರುತ್ತೆ. ಮನುಷ್ಯತ್ವ ಗುಣಗಳು ನಾಲ್ಕು ಜನ ಸಂಪಾದನೆ ಮಾಡಿರ್ತೀವಲ್ಲ ಆ ಗುಣದಲ್ಲಿ ಅವ್ನು ಬರ್ತಾನೆ ಫ್ರೆಂಡ್ಸ್ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಐಷಾರಾಮಿ ಮನೆ, ಕಾರು, ಬಂಗ್ಲೆನೇ ಇರ್ತದೆ. ಅದೇ ಗುಣ ಇರೋನು ಬಡವ ಮನೆ ಬಾಗಿಲು ಬಂದು ನಿಂತ್ಕೊತಾನೆ, ಗೇಟಿಂದ ಹೊರಗಡೆ ನಿಂತಿರ್ತಾನೆ, ಒಳಗೆ ಬನ್ನಿ ಅಂತ ಕರೆಯೋದಿಲ್ಲ. ನೋಡಿ ಎಷ್ಟು ಈಗಿನ ಜನ್ರೇಷನ್ನು ಏನು ಅಂತಂದರೆ, ಅವನು ಬಡವನ, ನಮ್ಮಷ್ಟು ಶ್ರೀಮಂತಿಕೆ ಇಲ್ವಾ, ಯಾಕೆ ಕರಿಬೇಕು ಅನ್ನೋದು ಅವ್ರ ಮೈಂಡಲ್ಲಿ ಇರ್ತದೆ. ಅದೇ ಐಷಾರಾಮಿ ಕಾರ್ ತಗೊಂಡು ಮತ್ತು ಅವನ ಕೈಗೆ ಉಂಗುರ ಚೈನೆಲ್ಲ ಹಾಕೊಂಡು ಹೋದರೆ ನೋಡಿ ಒಪ್ಕೋತಾರೆ ಅವ್ರನ್ನ. ಯಾಕೆಂದರೆ ಅವ್ರ ಮರ್ಯಾದೆ ಏನು ಅಂತಂದರೆ ದುಡ್ಡಿನಿಂದ ಅಳಿತಾರೆ, ಗುಣದಿಂದ ಯಾವತ್ತೂ ಅಳ್ದಿರೋದಿಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಫ್ರೆಂಡ್ಶಿಪ್ಪಲ್ಲೇ ತೊಗೊಳ್ಳಿ. ಈಗ ಒಂದು ಫ್ರೆಂಡ್ಶಿಪ್ಗೆ ಒಂದು ಗುಂಟು ಹೊಡಿತಾ ಇರ್ತೀರ, ಓಕೆನಾ? ನೀವು ಎಷ್ಟು ಸಲದಿಂದ ಕೊಡ್ತೀರ ಗುಣ ಇರ್ತದೆ. ಬರೋ ಫ್ರೆಂಡ್ಸ್ ಅಂತ ನೀವು ಗುಣ ಸಂಪಾದನೆ ಇದು ಮಾಡಿರ್ತಾರಲ್ಲ, ಫ್ರೆಂಡ್ಸು ಕರ್ಕೊಂಡು ಹೋಗ್ತೀರಾ, ಕರ್ಕೊಂಡೋಗಿ ಬಾರ್ಗೆ ವೈನ್ ಸ್ಟೋರ್ಗೆಲ್ಲ ನೀವೇನು ಅಂದರೆ ಎಣ್ಣೆ ಹೊಡಿಸ್ತೀರಾ, ಎಷ್ಟು ದಿನ ಹೊಡಿಸ್ತೀರಾ, ಹೊಡ್ಸೋರ್ಗು ಹೊಡಿಸ್ತಾ ಇರ್ತೀರಾ, ಬರ್ತಾ ಇರ್ತಾರೆ. ಅವತ್ತು ನಿಮ್ಮ ಗುಣನ ತಿಳ್ಕೊಳ್ಳೋದಿಲ್ಲ. ಅದೇ ನಾಳೆ ದಿನ ನೀವು ಒಂದೆರಡು ದಿನ ದುಡ್ಡಿಲ್ಲ ಮಗ ಅಂತ ಅನ್ನಿ, ಓಕೆನಾ? ನಾಳೆ ದಿನ ನಿಮ್ಮ ಹತ್ರನೂ ಮೂಸಲ್ಲ ಅವರು. ಯಾಕೆ ನಿಮ್ಮ ಗುಣನ ಸಂಪಾದನೆ ಮಾಡ್ಕೊಂಡಿಲ್ಲ, ಯಾಕೆ ನಿಮ್ಮ ದುಡ್ಡಿಂದ ಬರ್ತಾಯಿದ್ರು ಅಷ್ಟೇ ಅವ್ರು ಕುಡಿಯೋಕ್ಕೆ. ನೋಡಿ ಇದರಲ್ಲೇ ತಿಳ್ಕೊಳ್ಳಿ ಫ್ರೆಂಡ್ಸ್ ಹೇಗೆಲ್ಲ ನಡೀತಿದೆ ಅನ್ನೋದು. ನೀವು ನಿಮ್ಮ ಜೊತೆ ದುಡ್ಡಿದೆಯಲ್ಲ ಅದಕ್ಕೋಸ್ಕರ ಬಂದರು. ನಾಳೆ ದಿನ ಅದೇ ದುಡ್ಡಿಲ್ಲ, ನೀವು ಕುಡಿಯೋಕ್ಕೆ ದುಡ್ಡೇ ಇಲ್ಲ ಅಂದಾಗ ಮನೆಗೆ ಕೂತ್ಕೊಂಡಾಗ ಯಾರೂ ಬರಲ್ಲ, ಎಲ್ಪು ಸುಧಾ ಮಾಡಲ್ಲ ಫ್ರೆಂಡ್, ನಿಮಗೆ ಫ್ರೆಂಡ್ಸ್ಗಳು ಬರಲ್ಲ. ನೋಡಿ ಫೋನ್ ಮಾಡಿದ್ರು ಫೋನು ಎತ್ತೋದಿಲ್ಲ ಈಗ, ಯಾಕೆ ನಿಮ್ಮ ದುಡ್ಡು ಖಾಲಿಯಾಗಿದೆ, ಓಕೆನಾ? ನೀವು ಗುಣದಿಂದ ಪಾಪ ನೀವು ಅವ್ರಿಗೆ ಮರ್ಯಾದೆ ಕೊಟ್ಟಿದ್ದೀರ, ಅವರು ನಿಮ್ಮ ದುಡ್ಡಲ್ಲಿ ನೋಡಿದ್ದಾರೆ ಅಷ್ಟೇ, ಗುಣದಿಂದ ಮರ್ಯಾದೆ ನಿಮಗೆ ಕೊಟ್ಟೇ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ಕಾಲದಲ್ಲಿ ಅಣ್ಣ ಆಗಲಿ ತಮ್ಮ ಆಗಲಿ ಯಾರೇ ಆಗಲಿ, ಅಣ್ಣ ಆಗಲಿ ಅಕ್ಕ ಆಗಲಿ ಯಾರೋ ತಂಗಿ ಆಗಲಿ, ಒಂದು ಒಳ್ಳೆ ಕಡೆ ಏನೋ ಕೊಟ್ಟಿರ್ತಾರೆ ಮಾಡಿರ್ತೀರ, ಅವರು ಈಗ ದುಡ್ಡಲ್ಲಿ ಇದಾಗಿರ್ತಾರೆ, ಐಷಾರಾಮಿಗಳಾಗಿರ್ತಾರೆ. ಆದರೆ ತಮ್ಮ ಆಗಲಿ ಅಣ್ಣ ಆಗಲಿ, ಆದರೆ ಬಡತನ ಇದ್ದಾಗ ಅವರು ಒಡ ಹುಟ್ಟರು ನೋಡಿ ಕೇರೆ ಮಾಡಲ್ಲ, ನೋಡೋದು ಇಲ್ಲ ಒಡ ಹುಟ್ಟಿದ್ದಾರೆ ಅನ್ನೋದು, ಓಕೆನಾ? ಅಲ್ಲಿ ನೋಡಿ ಗುಣಗಳು ತಿಳ್ಕೊಳ್ಳಿ. ಒಡ ಹುಟ್ಟಿದ್ರಲ್ಲ ಅವ್ರುಗಳೇ ಇಲ್ಲ ಅಂದಮೇಲೆ ಹೊರಗಡೆ ಪ್ರಪಂಚ ನೋಡ್ತಾರ ಫ್ರೆಂಡ್ಸ್. ಯಾವತ್ತಾದ್ರೂ ಗುಣಗಳಿಗೆ ಮರ್ಯಾದೆ ಕೊಡಿ, ಓಕೆನಾ? ಗುಣಗಳ ಸಂಪಾದನೆ, ನಾವು ನೂರಾರು ಜನಕ್ಕೆ ನಾವು ಗುಣಗಳ ಸಂಪಾದನೆ ಮಾಡಿದ್ರೆ, ಓಕೆನಾ, ಸತ್ತಾಗ ಏನಂತ ಹೇಳ್ತಾರೆ, ಅಪ್ಪ ನೋಡಪ್ಪ ಅಂತ ಮನುಷ್ಯ ಎಷ್ಟು ಗುಣ ಇದು ಮಾಡಿದ್ದಾರೆ ಪಾಪ, ಇಂಥವ್ರು ಸತ್ರ ಅಂತ ಒಳ್ಳೆ ಮನುಷ್ಯ ಏನಾಯಿತು ಚೆನ್ನಾಗಿದ್ನಲ್ಲ, ಆಗ ಮನೆ ಬಾಗ್ಲು ಬರ್ತಾರೆ, ಎಲ್ಲ ಚರ್ಚೆ ಮಾಡ್ತಾರೆ, ಚೆನ್ನಾಗಿದ್ದನು ಪಾಪ ಯಾಕಾದ ಪಾಪ ಒಳ್ಳೆ ಮನುಷ್ಯ ಒಳ್ಳೆಯವನು ಅಂತ ನೂರಾರು ಜನ ಮಾತಾಡಿದ್ರೆ ಅದೇ ದೇವ್ರ ತೃಪ್ತಿ. ಅದೇ ದುಡ್ಡಿರೋನು ಸತ್ತರೆ ಏನಂತ ಹೇಳ್ತಾರೆ, ಹೌದಾ ಏನಪ್ಪ ಇದು ಆಗ ಹೇಳ್ತಾರೆ. ಅವಾಗ ಹೇಳ್ತಾರೆ ಜನಗಳು ಏನಂತ ಹೇಳ್ತಾರೆ, ದುಡ್ಡಿರೋ ಸತ್ತರೆ ಅವ್ನು ಸತ್ನಾ, ಮನುಷ್ಯತ್ವಗಳು ಅವಾಗ ಗುಣಗಳೇ ಇದು ಮಾಡಿರೋದಿಲ್ಲ, ಕೋಟಿಗಟ್ಟಲೆ ದುಡ್ಡೈತೆ ಕಾರಿದೆ ತಗೊಂಡೋಗ್ತಾರೆ ಬಿಡಪ್ಪ ನಮ್ಮಂಥವ್ರೆಲ್ಲ ಯಾಕೆ ಅಂತ ಹೇಳ್ತಾರೆ. ಅದೇ ಗುಣ ಇರೋನು ಮನುಷ್ಯ, ಬಡವ ಮನುಷ್ಯ ಸತ್ತರೆ ನೋಡಿ ನೂರಾರು ಜನ ಹೋಗ್ತಾರೆ. ಎಲ್ಲಿ ನೋಡಿ ಪ್ರೀತಿ ವಿಶ್ವಾಸ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ನಾನಿನ್ನು ಜಾಸ್ತಿ ಹೊತ್ತು ನಾನು ಮಾತಾಡಲ್ಲ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳ್ತೀನಿ. ನಾನು ಮಾಡಿರುವ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆ ಹಾಕೊಂಡು ಕ್ಷಮಿಸಬೇಕಾಗಿ ಈ ವಿನಂತಿಯನ್ನು ಕೋರ್ತೇನೆ ಫ್ರೆಂಡ್ಸ್. ಇನ್ನೊಂದು ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋಗಳು ನೋಡಿದ್ರೆ ನಂದು ಹೊಸಬ್ರು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನನಗೆ ವಿಡಿಯೋ ಸ್ಕಿಪ್ ಮಾಡ್ದೇ ವಿಡಿಯೋಗಳು ನೋಡಿ, ಓಕೆನಾ? ಲೈಕ್ ಕೊಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಇಲ್ಲಿಗೆ ನಾನು ಹೇಳಿ ಕೈ ಮುಗಿತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್.